ಯಾವ ಮರವನ್ನು ಪೂಜಿಸದೇ ಇದ್ರೂ ಈ ಮರವನ್ನು ಪೂಜಿಸಲೇಬೇಕು ಅಂತ ಹೇಳುತ್ತೆ ನಮ್ಮ ಹಿಂದೂ ಪುರಾಣ. ಅರಳಿ ಮರವನ್ನು ತುಳಸಿಯಂತೆ ಪೂಜನೀಯ ಪವಿತ್ರವೆಂದು ಪರಿಗಣಿಸಲಾಗಿದೆ. ಹಾಗಾಗಿ ಈ ಮರವನ್ನು ಪೂಜಿಸುವ ಸಂಪ್ರದಾಯವೂ ಇದೆ. ಇದರಲ್ಲಿ ದೇವಾನುದೇವತೆಗಳು ನೆಲೆಸಿರ್ತಾರೆ ಅಂತಾನೂ ನಂಬಲಾಗಿದೆ. ಹಾಗಾದರೆ ಅರಳಿ ಅರಳಿ ಮರದ ಮಹತ್ವವೇನು? ಅರಳಿ ಮರದ ಹಿಂದೆ ಇರುವ ಕಥೆಯಾದರೂ ಏನು? ಅರಳಿ ಮರದಲ್ಲಿ ಯಾವ ಯಾವ ದೇವತೆಗಳ ಸಾನ್ನಿಧ್ಯವಿದೆ ಅಂತ ತಿಳ್ಕೊಳ್ಳೋಣ. ಹಿಂದೂ ಧರ್ಮದಲ್ಲಿ ಅರಳಿ ಮರಕ್ಕೆ ತುಳಸಿಯಷ್ಟೇ ಪ್ರಾಧಾನ್ಯತೆಯನ್ನು ಕೊಟ್ಟಿದ್ದಾರೆ. ಅರಳಿ ಮರ ಬ್ರಹ್ಮವೃಕ್ಷ ಅಂತಾನೂ ಹೆಸರುವಾಸಿಯಾಗಿದೆ. ಪ್ರಾಚೀನ ಕಾಲದಿಂದಲೂ ಅರಳಿ ಮರವನ್ನು ಪೂಜಿಸಲಾಗ್ತಾ ಇದೆ. ಅರಳಿ ಮರಕ್ಕೆ ನೀರು ನೀಡೋದ್ರಿಂದ ಶನಿಯ ಕೋಪ ಶಮನವಾಗುತ್ತದೆ ಅನ್ನುವ ನಂಬಿಕೆಯೂ ಇದೆ. ಅನುಕೂಲಕರ ಫಲಿತಾಂಶಗಳನ್ನು ಪಡೆಯಲು ಮತ್ತು ಪ್ರತಿಕೂಲತೆಯನ್ನು ತೊಡೆದುಹಾಕಲು ಸೂರ್ಯೋದಯಕ್ಕೆ ಮೊದಲು ಅರಳಿ ಮರಕ್ಕೆ ನೀರನ್ನು ನೀಡೋದ್ರಿಂದ ಎಲ್ಲ ತೊಂದರೆಗಳಿಂದ ಪರಿಹಾರವನ್ನು ಪಡೆಯಬಹುದು ಅಂತ ನಂಬಲಾಗಿದೆ. ಸಾಕಷ್ಟು ಧಾರ್ಮಿಕ ಮಹತ್ವವನ್ನು ಹೊಂದಿರುವ ಅರಳಿ ಮರದ ಇತಿಹಾಸ ಮತ್ತು ಇದಕ್ಕೆ ಸಂಬಂಧಿಸಿದ ಕಥೆಯನ್ನು ತಿಳ್ಕೊಳ್ಳೋಣ. ನಮಸ್ಕಾರ ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟ ಆದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಇದೇ ಮೊದಲನೇ ಬಾರಿ ನೋಡ್ತಾ ಇದ್ದೀರಾ, ಹಾಗಾದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಅರಳಿ ಮರದ ಹುಟ್ಟು. ಅರಳಿ ಮರದ ಹುಟ್ಟು ಹೇಗಾಯಿತು ಅಂತ ತಿಳ್ಕೊಳ್ಬೇಕು ಅಂದರೆ, ಪದ್ಮಪುರಾಣದ ಪ್ರಕಾರ ತಾಯಿ ಪಾರ್ವತಿಯ ಶಾಪದಿಂದ ಅರಳಿ ಮರವನ್ನು ವಿಷ್ಣುವಿನ ರೂಪ ಅಂತ ಪರಿಗಣಿಸಲಾಗಿದೆ. ಸೋಮಾವತಿ ಅಮಾವಾಸ್ಯೆಯ ದಿನ ವಿಷ್ಣು ಮತ್ತು ತಾಯಿ ಲಕ್ಷ್ಮಿ ಪ್ರತ್ಯಕ್ಷವಾಗಿ ಬಂದು ಅರಳಿ ಮರದಲ್ಲಿ ನೆಲೆಸುತ್ತಾರೆ. ಅರಳಿ ವೃಕ್ಷವನ್ನು ಉಪನಿಷತ್ತುಗಳಲ್ಲಿಯೂ ವಿವರವಾಗಿ ಚರ್ಚಿಸಲಾಗಿದೆ. ಯಾರು ಅರಳಿ ಮರವನ್ನು ಕಡಿತಾರೋ ಅವರಿಗೆ ಮಹಾಪಾಪ ಉಂಟಾಗುತ್ತೆ ಅಂತ ಉಪನಿಷತ್ತುಗಳಲ್ಲಿ ಉಲ್ಲೇಖ ಮಾಡಲಾಗಿದೆ. ಇನ್ನು ಸ್ಕಂದ ಪುರಾಣದಲ್ಲಿ ವಿಷ್ಣುವು ಅರಳಿ ಮರದ ಬೇರುಗಳಲ್ಲಿ ನೆಲೆಸಿದ್ದಾನೆ, ಕೇಶವನು ಕಾಂಡದಲ್ಲಿ ನೆಲೆಸಿದ್ದಾನೆ, ಭಗವಾನ್ ಶ್ರೀಹರಿಯು ಎಲೆಗಳಲ್ಲಿ ಮತ್ತು ನಾರಾಯಣನು ಕೊಂಬೆಗಳಲ್ಲಿ ನೆಲೆಸಿದ್ದಾನೆ ಎನ್ನಲಾಗಿದೆ. ಅಂದರೆ ಅರಳಿ ಮರದ ಎಲ್ಲ ಅಂಶಗಳಲ್ಲೂ ಮಹಾವಿಷ್ಣುವಿನ ರೂಪವೇ ನೆಲೆಸಿ ನೆಲೆಸಿದ್ದೆ ಅಂತ ಹೇಳ್ಬಹುದು. ಈ ಮರವನ್ನು ಪಾಪಗಳ ನಾಶಕ ಅಂತಾನೂ ಪರಿಗಣಿಸಲಾಗಿದೆ. ಇದನ್ನು ಪೂಜಿಸೋದ್ರಿಂದ ಮತ್ತು ನೀರನ್ನು ಅರ್ಪಿಸೋದ್ರಿಂದ ಸ್ವರ್ಗ ಪ್ರಾಪ್ತಿಯಾಗುತ್ತೆ. ಅರಳಿ ಮರವನ್ನು ಮೊಹೆಂಜೊದಾರೋ ನಗರದಲ್ಲಿ ಸಿಂಧೂ ಕಣಿವೆಯ ನಾಗರಿಕತೆಯ ಅವಧಿಯಲ್ಲಿ ಗುರುತಿಸಬಹುದು. ಆ ಕಾಲದ ಉತ್ಪನ್ನದಿಂದ ಅರಳಿ ಮರವನ್ನು ಆ ಸಮಯದಲ್ಲಿಯೂ ಪೂಜೆ ಮಾಡಲಾಗ್ತಾ ಇತ್ತು ಅಂತ ಹೇಳಲಾಗುತ್ತೆ. ವೇದಕಾಲದಲ್ಲಿಯೂ ಸಹ ಅರಳಿ ಮರವನ್ನು ಅನೇಕ ಉದ್ದೇಶಗಳಿಗಾಗಿ ಬಳಸಲಾಗ್ತಾ ಇತ್ತು. ಮಕ್ಕಳಿಲ್ಲದ ಇರುವವರು ಅರಳಿ ಮರವನ್ನು ತನ್ನ ಮಗು ಅಂತ ಪರಿಗಣಿಸ್ತಾ ಇದ್ರು ಅಂತ ಸ್ಕಂದ ಪುರಾಣದಲ್ಲಿ ಹೇಳಲಾಗಿದೆ. ಯಾವ ಮನೆಯಲ್ಲಿ ಅರಳಿ ಮರವಿರುತ್ತದೋ ಆ ಕುಟುಂಬವು ದೇವರ ಆಶೀರ್ವಾದ ಮತ್ತು ಸಮೃದ್ಧಿಯನ್ನ ಪಡೆಯುತ್ತೆ ಅಂತಾನೂ ಹೇಳ್ತಾರೆ. ಹಿಂದೂ ಧರ್ಮದಲ್ಲಿ ಅರಳಿ ಮರವನ್ನು ಅತ್ಯಂತ ಪವಿತ್ರ ಅಂತ ಪರಿಗಣಿಸಲಾಗಿದೆ. ಈ ಮರವನ್ನು ಬೋಧಿ ವೃಕ್ಷ ಅಂತಾನೂ ಕರೀತಾರೆ. ಏಕೆಂದರೆ ಭಗವಾನ್ ಬುದ್ಧನು ಈ ಮರದ ಕೆಳಗೆ ಕುಳಿತು ಜ್ಞಾನೋದಯವನ್ನ ಪಡಿತಾನೆ. ಬೌದ್ಧ ಧರ್ಮದಲ್ಲಿ ಈ ಮರಕ್ಕೆ ವಿಶೇಷವಾದ ಪ್ರಾಮುಖ್ಯತೆಯನ್ನ ಕೊಡಲಾಗಿದೆ. ಶಾಸ್ತ್ರಗಳ ಪ್ರಕಾರ ಈ ಮರವನ್ನ ಕತ್ತರಿಸುವುದು ಅಶುಭ. ಈ ಮರವನ್ನ ಕಡಿಯುವುದರಿಂದ ಪಾಪದ ಪಾಲುದಾರರಾಗ್ತೀವಿ. ವಿಜ್ಞಾನದ ಪ್ರಕಾರ ರಾತ್ರಿಯಲ್ಲಿ ಅರಳಿ ಮರದಿಂದ ಇಂಗಾಲದ ಡೈಆಕ್ಸೈಡ್ ಹೆಚ್ಚಿನ ಪ್ರಮಾಣದಲ್ಲಿ ಹೊರಬರುತ್ತದೆ. ಅರಳಿ ಮರದ ಎಲೆಗಳು ದಟ್ಟವಾಗಿರುತ್ತವೆ. ಈ ಕಾರಣದಿಂದ ಅದರಿಂದ ಹೆಚ್ಚಿನ ಪ್ರಮಾಣದ ಇಂಗಾಲದ ಡೈಆಕ್ಸೈಡ್ ಬಿಡುಗಡೆಯಾಗುತ್ತೆ. ಈ ಕಾರಣದಿಂದ ಈ ಮರದ ಕೆಳಗೆ ರಾತ್ರಿ ಸಮಯದಲ್ಲಿ ಇರಬಾರ್ದು ಅನ್ನೋವಂಥ ಒಂದು ವೈಜ್ಞಾನಿಕವಾಗಿ ತಿಳಿದು ಬಂದಿರುವಂಥ ವಿಷಯ. ಜ್ಯೋತಿಷ್ಯದ ಪ್ರಕಾರ ಅರಳಿ ಮರವನ್ನು ಬಹಳ ಪೂಜ್ಯ ಅಂತ ಪರಿಗಣಿಸಲಾಗುತ್ತೆ. ಲಕ್ಷ್ಮೀ ದೇವಿಯ ಸಹೋದರಿ ಅಲಕ್ಷ್ಮಿ ರಾತ್ರಿಯಲ್ಲಿ ಅರಳಿ ಮರದಲ್ಲಿ ನೆಲೆಸ್ತಾಳೆ ಅನ್ನುವಂಥ ನಂಬಿಕೆನೂ ಇದೆ. ಈ ಕಾರಣಕ್ಕಾಗಿ ರಾತ್ರಿಯಲ್ಲಿ ಅದರ ಸುತ್ತಲೂ ಹೋಗಬಾರ್ದು ಅಂತ ನಮ್ಮ ಸಂಪ್ರದಾಯ ಹೇಳುತ್ತೆ. ಶನಿವಾರ ಶನಿದೇವನ ಆರಾಧನೆಗೆ ಮೀಸಲಾಗಿದೆ. ಶನಿದೇವನ ಆಶೀರ್ವಾದಕ್ಕಾಗಿ ಶನಿವಾರದಂದು ಅರಳಿ ಮರವನ್ನು ಪೂಜಿಸಿ ನೀರನ್ನು ಅರ್ಪಿಸಿದರೆ ಸಾಧಕರು ಶನಿಯ ಸಾಡೆ ಸಾತಿ ಮತ್ತು ಶನಿ ಕಾಟದಿಂದ ತಪ್ಪಿಸಿಕೊಳ್ಬಹುದು. ಶನಿವಾರದಂದು ಅರಳಿ ಮರವನ್ನು ನೆಡೋದ್ರಿಂದ ಶನಿದೇವನ ಆಶೀರ್ವಾದ ನಮಗೆ ಸಿಗುತ್ತೆ. ಶನಿಯನ್ನ ಶಾಂತಗೊಳಿಸಲು ಶನಿವಾರದಂದು ಅರಳಿ ಮರದ ಬಳಿ ತುಪ್ಪದ ದೀಪವನ್ನು ಹಚ್ಚಿ ಮತ್ತು ಅದಕ್ಕೆ ನೀರನ್ನು ಅರ್ಪಿಸಿದ್ರೆ ನಮಗೆ ಶನಿಯ ಕೋಪದಿಂದ ಪಾರಾಗುವಂತಹ ಪುಣ್ಯ ಬಂದು ಒದಗುತ್ತೆ. ಪುರಾಣಗಳ ಪ್ರಕಾರ ಅರಳಿ ಮರವನ್ನು ಕೇವಲ ದೇವತೆಗಳ ವಾಸಸ್ಥಾನ ಅಂತ ಪರಿಗಣಿಸಿಲ್ಲ, ಬದಲಾಗಿ ಪಿತೃಗಳ ವಾಸಸ್ಥಾನ ಅಂತಾನೂ ಹೇಳಲಾಗಿದೆ. ಮನೆಯ ಸುತ್ತಲೂ ಅರಳಿ ಮರವನ್ನು ನೆಡುವುದು ಅಥವಾ ಬೆಳೆಸುವುದು ತುಂಬಾ ಮಂಗಳಕರ ಅಂತ ಪರಿಗಣಿಸಲಾಗಿದೆ. ಪಿತೃಪಕ್ಷದ ಸಮಯದಲ್ಲಿ ಪ್ರತಿದಿನ ಅರಳಿ ಮರಕ್ಕೆ ನೀರನ್ನು ಅರ್ಪಿಸೋದ್ರಿಂದ ಪೂರ್ವಜರು ಸಂತುಷ್ಟರಾಗ್ತಾರೆ ಮತ್ತು ಅವರು ತಮ್ಮ ಆಶೀರ್ವಾದವನ್ನು ನಮ್ಮ ಮೇಲೆ ನೀಡ್ತಾರೆ ಅನ್ನೋವಂಥ ನಂಬಿಕೆ ಇದೆ. ಹಾಗಾದರೆ ಯಾವಾಗ ಯಾವ ರೀತಿ ನಮ್ಮ ನಾವು ಅರಳಿ ಮರವನ್ನು ಪೂಜೆ ಮಾಡಬೇಕು ಅಂತ ತಿಳ್ಕೊಬೇಕಾ? ನೋಡಿ, ಮುಂದೆ ನೋಡಿ. ಬ್ರಹ್ಮ ಮುಹೂರ್ತದಲ್ಲಿ ಎದ್ದು ಸ್ನಾನ ಮಾಡಿ ದೇವಸ್ಥಾನಕ್ಕೆ ಹೋಗಬೇಕು. ಬಳಿಕ ಗಣೇಶ, ಶಿವ ಮತ್ತು ವಿಷ್ಣುವಿನ ನಂತರ ಅರಳಿ ಮರವನ್ನು ಪೂಜೆ ಮಾಡಬೇಕು. ಅರಳಿ ಮರಕ್ಕೆ ಹಸುವಿನ ಹಾಲು ಬೆರೆಸಿದ ನೀರನ್ನು ಅರ್ಪಿಸಬೇಕು. ಅದರ ನಂತರ ಅರಳಿ ಮರಕ್ಕೆ ಪೂಜಾ ಸಾಮಗ್ರಿಗಳನ್ನು ಅರ್ಪಿಸಿ ನಂತರ ದೀಪವನ್ನು ಬೆಳಗಿಸಿ ಮಂತ್ರಗಳನ್ನು ಹೇಳಬೇಕು. ಹಾಗೆ ನೆನಪಿನಲ್ಲಿ ಇಡಬೇಕಾದ ಒಂದು ಅಂಶ ಅಂದರೆ ಅರಳಿ ಮರವನ್ನು ಶನಿವಾರ ಬಿಟ್ಟು ಬೇರೆ ಯಾವ ದಿನವೂ ಮುಟ್ಟಬಾರದು ಅಂತ ನಮ್ಮ ನಂಬಿಕೆ ಹೇಳುತ್ತದೆ. ಅರಳಿ ಮರದಲ್ಲಿ ಶನಿವಾರ ಬಿಟ್ಟರೆ ಮಿಕ್ಕ ಎಲ್ಲ ದಿನಗಳಲ್ಲೂ ದರಿದ್ರ ದೇವತೆಯ ಆವಾಸ ಸ್ಥಾನವಾಗಿರುತ್ತದೆ. ಶನಿವಾರ ವಿಷ್ಣು ಮತ್ತು ನಾರ ಮಹಾಲಕ್ಷ್ಮಿಯ ಸಾನ್ನಿಧ್ಯ ಅರಳಿ ಮರದಲ್ಲಿ ಇರುತ್ತದೆ. ಹಾಗಾಗಿ ನಾವು ಶನಿವಾರ ಬಿಟ್ಟು ಬೇರೆ ಯಾವ ದಿನಗಳಲ್ಲೂ ಅರಳಿ ಮರವನ್ನು ಮುಟ್ಟಿ ಪೂಜೆಯನ್ನು ಮಾಡಬಾರದು, ಮುಟ್ಟಿ ನಮಸ್ಕಾರವನ್ನು ಮಾಡಬಾರದು. ಹಾಗಾಗಿ ಅರಳಿ ಮರವನ್ನು ಪೂಜೆ ಮಾಡುವಾಗ ನಾವು ಆದಷ್ಟು ಜಾಗ್ರತೆ ವಹಿಸಿ ಅರಳಿ ಮರವನ್ನು ಮುಟ್ಟದೆಯೇ ಅರಳಿ ಮರಕ್ಕೆ ಪೂಜಾ ನೈವೇದ್ಯಗಳನ್ನು ಮಾಡಬೇಕು. ಈ ಮಾಹಿತಿ ನಿಮಗೆ ಇಷ್ಟ ಆಯಿತು ಅಂತ ತಿಳ್ಕೊತೀನಿ. ಧನ್ಯವಾದಗಳು.